ಮಕ್ಕಳೇ, ಹಿಂದಿನ ಒಂದು ಅವಧಿಯಲ್ಲಿ ನೀವು ಶೇಷ ಪ್ರಮೇಯ ಹಾಗೂ ಶೇಷ ಪ್ರಮೇಯಕ್ಕೆ ಸಂಬಂಧಪಟ್ಟಂತಹ ಲೆಕ್ಕಗಳನ್ನು ಬಿಡಿಸಿದ್ದೀರ. ಇವತ್ತಿನ ಒಂದು ಅವಧಿಯಲ್ಲಿ ನಾವು ಬಹುಪದೋಕ್ತಿಗಳ ಅಪವರ್ತಿಸುವಿಕೆಯ ಬಗ್ಗೆ ತಿಳಿಯೋಣ. ಇದನ್ನ ಬಿಡಿಸುವ ಪೂರ್ವದಲ್ಲಿ ಅಪವರ್ತನ ಪ್ರಮೇಯದ ಹೇಳಿಕೆಯನ್ನು ನಾವು ನೋಡೋಣ. ಈ ಅಪವರ್ತನ ಪ್ರಮೇಯದ ಹೇಳಿಕೆಯ ಪ್ರಕಾರ ಪಿ ಆಫ್ ಎಕ್ಸ್ ಎಂಬುದು ಎನ್ ಡಿಗ್ರಿಯ ಒಂದು ಬಹುಪದೋಕ್ತಿಯಾಗಿದ್ದು, ಇಲ್ಲಿ ಎನ್ನಿನ ಬೆಲೆಯು ಒಂದಕ್ಕೆ ಸಮವಾಗಿರಬಹುದು ಅಥವಾ ಒಂದಕ್ಕಿಂತ ಹೆಚ್ಚಿಗೆ ಆಗಿರಬಹುದು ಮತ್ತು ಎಯು ಯಾವುದೇ ಒಂದು ವಾಸ್ತವ ಸಂಖ್ಯೆಯಾಗಿದ್ದರೆ ಆಗ ಪಿ ಆಫ್ ಎ 0 ಆದರೆ ಎಕ್ಸ್ ಮೈನಸ್ ಎಯು ಪಿ ಆಫ್ ಎಕ್ಸ್ನ ಒಂದು ಅಪವರ್ತನವಾಗಿರುತ್ತದೆ ಮತ್ತು ಎಕ್ಸ್ ಮೈನಸ್ ಎಯು ಪಿ ಆಫ್ ಎಕ್ಸ್ ನ ಅಪವರ್ತನವಾದರೆ ಪಿ ಆಫ್ ಎ ಬೆಲೆ 0 ಆಗಿರುತ್ತದೆ ಅಂತ ಹೇಳುತ್ತೆ. ಹಾಗಾದ್ರೆ ಇದರ ಅರ್ಥವನ್ನು ನಾವು ತಿಳಿದುಕೊಳ್ಳೋಣ. ಇದನ್ನು ನೀವು ಈಗಾಗಲೇ ಹಿಂದಿನ ಒಂದು ಶೇಷ ಪ್ರಮೇಯದಲ್ಲಿ ನೀವು ಬಿಡಿಸಿದ್ದೀರಾ. ಇದಕ್ಕೆ ನಾವು ಒಂದು ಹೊಸ ಪದವನ್ನ ಅಥವಾ ಒಂದು ಹೊಸ ಹೆಸರನ್ನ ಕೊಟ್ಟಿದ್ದೀವಿ ಅಷ್ಟೇ. ಹಿಂದಿನ ಒಂದು ಶೇಷ ಪ್ರಮೇಯದಲ್ಲಿ ನೀವೇನ್ ಮಾಡಿದ್ರಿ? ಪಿ ಆಫ್ ಎಕ್ಸ್ ಅನ್ನ ನಾವು ಒಂದು ಎಕ್ಸ್ ಮೈನಸ್ ಎ ಅನ್ನುವಂತಹ ರೇಖಾತ್ಮಕ ಬಹುಪದೋಕ್ತಿಯಿಂದ ಭಾಗಿಸಿದಾಗ ಶೇಷವೂ ಸೊನ್ನೆಯಾದರೆ ಆಗ ಎಕ್ಸ್ ಮೈನಸ್ ಎಯು ಪಿ ಆಫ್ ಎಕ್ಸ್ ನ ಒಂದು ಅಪವರ್ತನವಾಗಿರುತ್ತದೆ ಅನ್ನೋದನ್ನ ನೀವು ಆಗ್ಲೇ ತಿಳ್ಕೊಂಡಿದ್ದೀರಾ. ಅದಕ್ಕೆ ಸಂಬಂಧಪಟ್ಟಂತಹ ಲೆಕ್ಕಗಳನ್ನ ಕೂಡ ನೀವು ಬಿಡಿಸಿದ್ದೀರಾ ಅಷ್ಟೇ. ತುಂಬಾ ಸರಳವಾಗಿದೆ. ಅದನ್ನೇ ನಾವು ಪ್ರತ್ಯೇಕವಾಗಿ ಒಂದು ಹೇಳಿಕೆ ಅಂತ ಮಾಡಿದೀವಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನೋಡಿ, ಶೇಷ ಪ್ರಮೇಯದಲ್ಲಿ ನೀವೇನ್ ಮಾಡಿದ್ರಿ? ಪಿ ಆಫ್ ಎಕ್ಸ್ ಅನ್ನುವಂತಹ ಒಂದು ಬಹುಪದೋಕ್ತಿಯನ್ನ, ಎನ್ ಡಿಗ್ರಿಯ ಒಂದು ಬಹುಪದೋಕ್ತಿಯನ್ನ ಎಕ್ಸ್ ಮೈನಸ್ ಎ ಅನ್ನುವಂತಹ ಒಂದು ರೇಖಾತ್ಮಕ ಬಹುಪದೋಕ್ತಿಯಿಂದ ಭಾಗಿಸಿದಾಗ ಶೇಷವನ್ನು ನಾವು ಹೇಗೆ ಕಂಡು ಹಿಡಿತೀವಿ? X minus P of A ಅಂದ್ರೆ ಪಿ ಆಫ್ ಎ ಹಾಕಿ ನಾವು ಶೇಷವನ್ನ ಕಂಡುಹಿಡಿತೀವಿ ಅನ್ನೋದನ್ನ ತಿಳ್ಕೊಂಡಿದ್ರಿ. ಇವಾಗ ಅದನ್ನೇ ನಾವು ಒಂದು ಸ್ಪೆಸಿಫಿಕ್ ಆಗಿ ಹೇಗೆ ಹೇಳ್ತಾ ಇದ್ದೀವಿ ಅಂದ್ರೆ, ಪಿ ಆಫ್ ಎ ನ ಬೆಲೆ ಅಂದ್ರೆ ಶೇಷ 0 ಬಂದ್ರೆ ಆಗ ಈ x minus a P of x ನ ಒಂದು ಅಪವರ್ತನವಾಗುತ್ತೆ. ಹಾಗೇನೆ ಅದನ್ನ ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಅಂದ್ರೆ vice versa, x minus a you P of x ನ ಒಂದು ಅಪವರ್ತನವಾದರೆ ಪಿ ಆಫ್ ಎ ನ ಬೆಲೆ 0 ಆಗಿರುತ್ತದೆ ಅಂತ ಅರ್ಥ. ಅಷ್ಟು ಸಿಂಪಲ್ ಆಗಿದೆ. ನೀವು ಇದನ್ನ ಹೆಚ್ಚು ಕನ್ಫ್ಯೂಸ್ ಮಾಡ್ಕೊಳ್ಳುವಂಥದ್ದು ಬೇಡ. ಎರಡು ಅರ್ಥ ಒಂದೇ ಆಗಿದೆ. ಶೇಷ 0 ಬಂದ್ರೆ ಎಕ್ಸ್ ಮೈನಸ್ ಎ ಅಪವರ್ತನವಾಗುತ್ತೆ. ಅಕಸ್ಮಾತ್ ಎಕ್ಸ್ ಮೈನಸ್ ಎ ಅಪವರ್ತನವಾದರೆ ಶೇಷ 0 ಬರುತ್ತದೆ ಅನ್ನೋದನ್ನು ಮಾತ್ರ ಈ ಒಂದು ಅಪವರ್ತನ ಪ್ರಮೇಯ ಹೇಳುತ್ತೆ. ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟಂತಹ ಲೆಕ್ಕಗಳನ್ನು ನಾವು ಇವಾಗ ನೋಡೋಣ. ಸೊ ಅಭ್ಯಾಸ 4.4, ಅದರಲ್ಲಿ ಫಸ್ಟ್ ಮೇನಿಗೆ ಸಂಬಂಧಪಟ್ಟಂತಹ ಲೆಕ್ಕಗಳು ಈ ರೀತಿಯಾಗಿವೆ. ಈ ಕೆಳಗಿನ ಯಾವ ಬಹುಪದೋಕ್ತಿಗಳು ಎಕ್ಸ್ ಪ್ಲಸ್ 1 ಅಪವರ್ತನವನ್ನಾಗಿ ಹೊಂದಿವೆ ಎಂಬುದನ್ನ ನಿರ್ಧರಿಸಿ.
ಸೊ ನೋಡಿ, ಅಪವರ್ತನ ಪ್ರಮೇಯದ ಹೇಳಿಕೆಯ ಪ್ರಕಾರ ಅಪವರ್ತನವಾಗಬೇಕು ಅಂದ್ರೆ ನಮಗೇನ್ ಬರಬೇಕು? ಶೇಷ 0 ಬರಬೇಕು. ಹಾಗಾದ್ರೆ ಇಲ್ಲಿ ನಾವೇನ್ ಮಾಡೋಣ? ಮೊದಲು ಎಕ್ಸ್ ಪ್ಲಸ್ 1 ಸೊನ್ನೆಗೆ ಸಮೀಕರಿಸಿದಾಗ ಎಕ್ಸ್ನ ಬೆಲೆಯು ಏನಾಗುತ್ತೆ? -1 ಆಗುತ್ತೆ. ಹಾಗಾದ್ರೆ ಈ ಬಹುಪದೋಕ್ತಿನ ನಾವೇನ್ ಮಾಡೋಣ ಇವಾಗ? P of x is equal to x cube plus x square plus x plus 1 ಅಂತ ತಗೊಳ್ಳೋಣ. ಇಲ್ಲಿ ಎಕ್ಸ್ನ ಬೆಲೆ ಏನಾಗಿದೆ? -1 ಆಗಿದೆ. So P of -1 is equal to -1 cube plus of -1 square plus of -1 plus 1 is equal to -1ರ ಘನ ಅಂದ್ರೆ -1, -1 into -1 into -1, ಆಗ ಉತ್ತರ -1 ಬರುತ್ತೆ. ಹಾಗೇನೆ -1ರ ವರ್ಗ, -1 ಇಂಟು -1 ಅಂದ್ರೆ +1, plus into minus -1 ಮತ್ತೆ +1. So -1 plus 1 -1 plus 1 cancel ಆಯಿತು. ಇಲ್ಲಿ ಉತ್ತರ ಏನ್ ಬಂತು? 0 ಬಂತು. ಅಂದ್ರೆ ಶೇಷ 0 ಬಂದಿದೆ. ಆದ್ದರಿಂದ ಎಕ್ಸ್ ಪ್ಲಸ್ 1 ದತ್ತ ಬಹುಪದೋಕ್ತಿಯ ಅಪವರ್ತನ ಹೌದು. ಇವಾಗ ನಾವು ಎರಡನೇ ಲೆಕ್ಕವನ್ನ ನೋಡೋಣ. ಸೊ ಎರಡನೇ ಲೆಕ್ಕವನ್ನ ಕೂಡ, ಅಂದ್ರೆ ಈ ಒಂದು ಬಹುಪದೋಕ್ತಿಯನ್ನು ಕೂಡ ನಾವು ಏನ್ ಮಾಡ್ತಾ ಇದೀವಿ ಇಲ್ಲಿ? ಎಕ್ಸ್ ಪ್ಲಸ್ 1ನಿಂದನೇ ನಾವು ಭಾಗಿಸ್ತಾ ಇರೋದ್ರಿಂದ, ಅದರ ಅಪವರ್ತನ ಹೌದು ಅಲ್ವೋ ಅಂತ ಚೆಕ್ ಮಾಡ್ತಾ ಇರೋದ್ರಿಂದ ಇಲ್ಲಿಯೂ ನಾವು ಅದೇ ರೀತಿ ಮಾಡ್ಕೊಳ್ತೀವಿ. ಎಕ್ಸ್ ಪ್ಲಸ್ 1 ಸೊನ್ನೆಗೆ ಸಮೀಕರಿಸಿಕೊಳ್ತೀವಿ. ಆಗ ಎಕ್ಸ್ನ ಬೆಲೆ -1 ಆಗುತ್ತೆ. ಈ ಬಹುಪದೋಕ್ತಿಯನ್ನ ಜಿ ಆಫ್ ಎಕ್ಸ್ನಿಂದ ಸೂಚಿಸೋಣ. G of x is equal to ಎಕ್ಸ್ನ ಘಾತ 4 ಪ್ಲಸ್ ಎಕ್ಸ್ನ ಘಾತ 3 ಪ್ಲಸ್ ಎಕ್ಸ್ನ ಘಾತ 2 ಪ್ಲಸ್ ಎಕ್ಸ್ ಪ್ಲಸ್ 1. ಇಲ್ಲಿ ಜಿ ಆಫ್ ಎಕ್ಸ್ನ ಬೆಲೆ -1 ಆಗಿರೋದ್ರಿಂದ g of -1 is equal to -1ರ ಘಾತ 4 ಪ್ಲಸ್ -1ರ ಘಾತ 3 ಪ್ಲಸ್ -1ರ ಘಾತ 2 ಪ್ಲಸ್ ಆಫ್ -1 ಪ್ಲಸ್ 1 is equal to ಋಣ ಸಂಖ್ಯೆಯ ಘಾತಾಂಕ ಒಂದು ಸಮಸಂಖ್ಯೆ ಆಗಿದ್ದರೆ ಅದರ ಬೆಲೆ +1. ಹಾಗೆಯೇ ಪ್ಲಸ್ ಆಫ್ ಋಣ ಸಂಖ್ಯೆಯ ಘಾತಾಂಕ ಬೆಸ ಸಂಖ್ಯೆ ಆಗಿದ್ದರೆ ಅದರ ಬೆಲೆ -1. ಪ್ಲಸ್ ಇಲ್ಲಿ ಧನ ಸಮಸಂಖ್ಯೆಯಾಗಿದೆ, ಹೀಗಾಗಿ ಇದು +1 plus into minus -1 plus 1 is equal to +1 plus into minus -1 plus 1 -1 plus 1. So ಈ +1 -1 ಕ್ಯಾನ್ಸಲು, -1 +1 ಕ್ಯಾನ್ಸಲು. ಉತ್ತರ ಏನ್ ಬಂತಿಲ್ಲಿ? 1 ಬಂತು. ಹಾಗಾದ್ರೆ ಇದು ಸೊನ್ನೆಗೆ ಸಮವಾಗಿಲ್ಲ, ಅಂದ್ರೆ ಶೇಷ ಸೊನ್ನೆ ಆಗಿಲ್ಲ. ಆದ್ದರಿಂದ x plus 1 g of x ನ ಅಪವರ್ತನವಲ್ಲ. ಮೂರನೇ ಲೆಕ್ಕವನ್ನ ನಾವಿವಾಗ ನೋಡೋಣ. ಮೂರನೇ ಲೆಕ್ಕ ಈ ರೀತಿಯಾಗಿದೆ. ಇಲ್ಲಿಯೂ ಕೂಡ ನಾವು ಈ ಹಿಂದೆ ಬಿಡಿಸಿದ್ದೀವಿ. ಏನು, ಎಕ್ಸ್ ಪ್ಲಸ್ ಒಂದನ್ನ ನಾವು ಸೊನ್ನೆಗೆ ಸಮೀಕರಿಸಿದಾಗ ಎಕ್ಸ್ನ ಬೆಲೆ ಏನಾಗುತ್ತೆ? ಮೈನಸ್ ಒಂದಾಗುತ್ತೆ. ಇದನ್ನ ನಾವೇನ್ ಮಾಡೋಣ, ಈ ಬಹುಪದೋಕ್ತಿಯನ್ನ ನಾವು ಒಂದು ಕ್ಯೂ ಆಫ್ ಎಕ್ಸ್ ನಿಂದ ಸೂಚಿಸೋಣ. Q of x is equal to x ನ ಘಾತ 4 ಪ್ಲಸ್ 3 x cube plus 3 x square plus x plus 1. ಇವಾಗ ಇಲ್ಲಿ ನಾವು ಬೆಲೆಗಳನ್ನ ಹಾಕೋಣ. Q of minus 1 is equal to minus 1 whole ಘಾತ 4 plus 3 into minus 1 cube plus 3 into minus 1 square plus of minus 1 plus 1. This is equal to, ಹೇಳಿ ಇವಾಗ ಮೈನಸ್ ಒಂದರ ಘಾತ 4 ಅಂದ್ರೆ ಎಸ್, ಇದೊಂದು ಸಮಸಂಖ್ಯೆ ಆಗಿರೋದ್ರಿಂದ ಇದರ ಬೆಲೆ ಪ್ಲಸ್ 1 ಆಗುತ್ತೆ. ಇಲ್ಲಿ ಪ್ಲಸ್ 3, ಇಲ್ಲಿ ಬೆಸ ಸಂಖ್ಯೆ ಆಗಿರೋದ್ರಿಂದ ಇದರ ಬೆಲೆ ಮೈನಸ್ 1 ಆಗುತ್ತೆ. ಪ್ಲಸ್ ಇದು ಧನ ಸಂಖ್ಯೆ ಸಮಸಂಖ್ಯೆ ಆಗಿರೋದ್ರಿಂದ ಇದರ ಬೆಲೆ ಪ್ಲಸ್ 1 ಆಗುತ್ತೆ. Plus into minus minus 1 plus 1. This is equal to 1 plus into minus minus 3 plus into plus plus 3 minus 1 ಮತ್ತು ಪ್ಲಸ್ 1. ಹಾಗಾದ್ರೆ ಇಲ್ಲಿ ಮೈನಸ್ 3 ಪ್ಲಸ್ 3 ಕ್ಯಾನ್ಸಲ್ ಆಯಿತು, ಯಾಕಂದ್ರೆ ಅದರ ಬೆಲೆ 0 ಆಗುತ್ತೆ. ಹಾಗೆಯೇ ಮೈನಸ್ 1 ಪ್ಲಸ್ 1 ಕ್ಯಾನ್ಸಲ್ ಆಯಿತು. ಹೀಗಾಗಿ ಉತ್ತರ ಇಲ್ಲಿ ಏನ್ ಬಂತು ನಮಗೆ? 1 ಬಂತು, which is not equal to 0. ಆದ್ರಿಂದ x plus 1 Q of x ನ ಅಪವರ್ತನವಲ್ಲ. ನಾಲ್ಕನೇ ಲೆಕ್ಕವನ್ನು ನಾವು ಇವಾಗ ಗಮನಿಸೋಣ. ಮತ್ತೆ ನಾವಿಲ್ಲಿ ಏನ್ ಮಾಡ್ಕೊಳ್ತಾ ಇದ್ದೀವಿ, ಇದನ್ನ ಎಕ್ಸ್ ಪ್ಲಸ್ 1 ಇದರ ಅಪವರ್ತನ ಹೌದೋ ಅಲ್ವೋ ಅಂತ ನಾವು ಚೆಕ್ ಮಾಡ್ತಾ ಇದ್ದೀವಿ. ಸೊ ಇದನ್ನ ನಾವು ಸೊನ್ನೆಗೆ ಸಮೀಕರಿಸಿದ್ರೆ ಎಕ್ಸ್ ನ ಬೆಲೆ ಮೈನಸ್ 1 ಆಗುತ್ತೆ. ಇದನ್ನ ನಾವು ಒಂದು ಎಫ್ ಆಫ್ ಎಕ್ಸ್ ನಿಂದ ಸೂಚಿಸೋಣ. F of x is equal to x cube minus x square minus 2 plus root 2 of x plus root 2. X ನ ಬೆಲೆ ಮೈನಸ್ ಒಂದನ್ನ ಇದರಲ್ಲಿ ಆದೇಶಿಸಿದಾಗ Minus 1 cube minus of minus 1 square minus 2 plus root 2 into minus 1 plus root 2. So this is equal to, ಇದು ಬೆಸ ಸಂಖ್ಯೆ, ಹೀಗಾಗಿ ಇದರ ಬೆಲೆ ಮೈನಸ್ 1. ಇದು ಸಮ ಸಂಖ್ಯೆ ಆಗಿರೋದ್ರಿಂದ ಇದು ಪ್ಲಸ್ ಒಂದಾಗುತ್ತೆ, ಪ್ಲಸ್ ಇದು ಪ್ಲಸ್ ಒಂದಾಗುತ್ತೆ. So plus into minus minus 1, ಯಾಕಂದ್ರೆ ಒಂದರ ವರ್ಗ 1. ನಂತರ ಇಲ್ಲಿ ಮೈನಸ್ ಆಫ್ ಮೈನಸ್ ನೋಡಿ, ಇದು minus of minus plus, plus 1, 1 into 2 plus root 2 ಅಂದ್ರೆ plus 2 root 2 plus root 2. ಹಾಗಾದ್ರೆ ಇಲ್ಲಿ ಇದೇನಾಯ್ತು? ಇಲ್ಲಿ minus 2 plus 2 plus root 2 plus root 2 plus root 2 2 ಅಂದ್ರೆ 2 ರೂಟ್ 2. ಹಾಗಾದ್ರೆ ಮೈನಸ್ 2 ಪ್ಲಸ್ 2 ಕ್ಯಾನ್ಸಲ್ ಆಯಿತು, ಉತ್ತರ 2 ರೂಟ್ 2 ಆಯಿತು. ಆದ್ದರಿಂದ x plus 1 f of ಎಕ್ಸ್ನ ಅಪವರ್ತನವಲ್ಲ. ಮುಂದಿನ ಲೆಕ್ಕಗಳನ್ನು ನಾವು ನೋಡೋಣ. ಸೊ ಸೆಕೆಂಡ್ ಮೇನಿನ ಪ್ರಶ್ನೆ ಈ ರೀತಿಯಾಗಿದೆ. ಈ ಕೆಳಗಿನ ಪ್ರತಿಯೊಂದರಲ್ಲಿಯೂ ಜಿ ಆಫ್ ಎಕ್ಸ್ ಇದು ಪಿ ಆಫ್ ಎಕ್ಸ್ನ ಅಪವರ್ತನವಾಗಿದೆಯೇ ಎಂಬುದನ್ನು ಅಪವರ್ತನ ಪ್ರಮೇಯವನ್ನ ಉಪಯೋಗಿಸಿ ನಿರ್ಧರಿಸಿ. ಮೊದಲನೆಯ ಲೆಕ್ಕ ಈ ರೀತಿಯಾಗಿದೆ. P of x is equal to 2 x cube plus x square minus 2x minus 1 ಮತ್ತು g of x is equal to x plus 1 ಆಗಿದೆ. G of x P of ಎಕ್ಸ್ನ ಅಪವರ್ತನವಾಗಬೇಕಾದರೆ ಅಪವರ್ತನ ಪ್ರಮೇಯದ ಪ್ರಕಾರ ಪಿ ಆಫ್ ಎಕ್ಸ್ನ ಬೆಲೆ 0 ಆಗಿರಬೇಕು. ಹಾಗಾದರೆ ಅದನ್ನು ನಾವಿಲ್ಲಿ ಪರೀಕ್ಷಿಸೋಣ. ಸೊ ಎಕ್ಸ್ ಪ್ಲಸ್ 1 ಇದನ್ನು ನಾವು 0ಗೆ ಸಮೀಕರಿಸಿದಾಗ ಎಕ್ಸ್ನ ಬೆಲೆ ಏನಾಗುತ್ತೆ? ಮೈನಸ್ ಒಂದಾಗುತ್ತೆ. ಈ ಮೈನಸ್ ಒಂದನ್ನು ನಾವು ಎಕ್ಸ್ ಜಾಗದಲ್ಲಿ ಹಾಕಿದಾಗ P of minus 1 is equal to 2 into minus 1 plus minus 1 square minus 2 into minus 1 minus 1 is equal to 2 bracket minus ಒಂದರ ಘನ ಮೈನಸ್ 1 ಪ್ಲಸ್ ಮೈನಸ್ ಒಂದರ ವರ್ಗ 1 ಮೈನಸ್ ಇಂಟು ಮೈನಸ್ ಪ್ಲಸ್ 2 minus 1, or this is equal to 2 into minus 1 ಅಂದರೆ ಮೈನಸ್ 2 ಪ್ಲಸ್ 1 ಪ್ಲಸ್ 2 ಮೈನಸ್ 1. ಸೊ ಇಲ್ಲಿ ಮೈನಸ್ 2 ಪ್ಲಸ್ 2 ಕ್ಯಾನ್ಸಲ್ ಆಗುತ್ತೆ, ಹಾಗೆಯೇ ಪ್ಲಸ್ 1 ಮೈನಸ್ 1 ಕ್ಯಾನ್ಸಲ್ ಆಗಿ ಬೆಲೆ 0 ಆಗುತ್ತೆ. ಹಾಗಾದರೆ ಪಿ ಆಫ್ ಮೈನಸ್ ಒಂದರ ಬೆಲೆ ಏನಾಯ್ತು ಇಲ್ಲಿ? 0 ಆಯಿತು. ಆದ್ದರಿಂದ g of x P of ಎಕ್ಸ್ನ ಅಪವರ್ತನ ಹೌದು. ಎರಡನೆಯ ಲೆಕ್ಕ, P of x is equal to x cube plus 3x square plus 3x plus 1 ಅಂತ ಕೊಟ್ಟಿದ್ದಾರೆ. ಹಾಗೆಯೇ g of x x plus 2 ಅಂತ ಕೊಟ್ಟಿದ್ದಾರೆ. ಈ x plus 2 ಅನ್ನೋದು ಪಿ ಆಫ್ ಎಕ್ಸ್ ನ ಅಪವರ್ತನ ಹೌದು ಅಲ್ವೋ ಅಂತ ನಾವು ಚೆಕ್ ಮಾಡಬೇಕು. So as usual x plus 2 is equal to 0 ಅಂತ ಸಮೀಕರಿಸ್ಕೊಳ್ಳೋಣ. ಆಗ x is equal to minus 2. So ಇಲ್ಲಿ ಮೈನಸ್ 2ನ್ನ ನಾವು ಪಿ ಆಫ್ ಎಕ್ಸ್ ನಲ್ಲಿ ಆದೇಶ ಮಾಡೋಣ. So p of minus 2 is equal to minus 2 cube plus 3 into minus 2 square plus 3 into minus 2 plus 1. This is equal to minus 2ರ ಘನ, ಮೈನಸ್ 2 ಇಂಟು ಮೈನಸ್ 2 ಇಂಟು ಮೈನಸ್ 2 ಅಂದರೆ ಮೈನಸ್ 8, 2 2 4, 4 2 8. ಋಣ ಸಂಖ್ಯೆಯ ಘಾತ ಬೆಸ ಸಂಖ್ಯೆ ಆಗಿದ್ರೆ ಅದು ಋಣ ಸಂಖ್ಯೆನೇ ಆಗಿರುತ್ತೆ. ಪ್ಲಸ್ 3 ಇಂಟು ಮೈನಸ್ 2ರ ವರ್ಗ, ಮೈನಸ್ 2 ಇಂಟು ಮೈನಸ್ 2 ಅಂದರೆ plus 4, plus into minus minus 3 2 6 plus 1. This is equal to minus 8 plus 3 4 12 minus 6 plus 1. So this is equal to what? Minus 8 plus 12 ಅಂದರೆ 4 ಆಯಿತು. 4ರಲ್ಲಿ 6 ಹೋದರೆ ಮೈನಸ್ 2 ಆಯಿತು. ಮೈನಸ್ 2 ಪ್ಲಸ್ 1 ಅಂದರೆ ಉತ್ತರ ಮೈನಸ್ 1 ಬಂತು, which is not equal to 0. ಆದ್ರಿಂದ g of x p of x ನ ಅಪವರ್ತನವಲ್ಲ. ಇವಾಗ ನಾವು ಮೂರನೆಯ ಲೆಕ್ಕವನ್ನ ನೋಡೋಣ. ಸೊ ಮೂರನೆಯ ಲೆಕ್ಕ ಈ ರೀತಿಯಾಗಿದೆ. P of x is equal to x cube minus 4x square plus x plus 6 ಆಗಿದ್ದು g of x is equal to x minus 3 ಆಗಿದೆ. ಇಲ್ಲಿ ನಾವು ಈ g of x p of x ನ ಅಪವರ್ತನ ಹೌದು ಅಲ್ವೋ ಅಂತ ಚೆಕ್ ಮಾಡಬೇಕು. ಸೊ x minus 3 is equal to 0 ಅಂತ ನಾವು ಸಮೀಕರಿಸಿದ್ರೆ x ನ ಬೆಲೆ 3. ಹಾಗಾದ್ರೆ p of 3 is equal to 3 cube minus 4 into 3 square plus 3 plus 6 is equal to 3ರ ಘನ 27, 3 3 9, 9 3 27 ಮೈನಸ್ 4 ಇಂಟು 3ರ ವರ್ಗ, 3 3 9, 3 ಕಾರ್ ಕೂಡಿಸಿದ್ರೆ ಡೈರೆಕ್ಟಾಗಿ ನೀವಿಲ್ಲಿ 9 ಅಂತ ಬರೀಬೋದು ಅಥವಾ ಮತ್ತೆ ಇದನ್ನ ಇಲ್ಲಿ ರಿಪೀಟ್ ಮಾಡ್ಬೋದು. Is equal to 27 plus into minus minus 9 4 36 plus 9 is equal to ಏನಾಯ್ತು ಹೇಳಿ ಇಲ್ಲಿ 27ರಲ್ಲಿ 36 ಹೋದ್ರೆ ಮೈನಸ್ 9 ಪ್ಲಸ್ 9 is equal to ಬೆಲೆ ಏನಾಯ್ತು ಇಲ್ಲಿ 0 ಆಯಿತು. ಆದ್ರಿಂದ g of x p of x ನ ಅಪವರ್ತನವಾಗಿದೆ. ಮಕ್ಕಳೇ, ಇವತ್ತಿನ ದಿನ ನಾವು ಅಪವರ್ತನ ಪ್ರಮೇಯ ಅಂದ್ರೆ ಏನು ಅಂತ ನೋಡಿದ್ದೀವಿ. ಹಾಗೇನೆ ಅಭ್ಯಾಸ 4.4ರಲ್ಲಿ ಫಸ್ಟ್ ಮೇನ್ ಮತ್ತು ಸೆಕೆಂಡ್ ಮೇನಿನ ಲೆಕ್ಕಗಳನ್ನು ಬಿಡಿಸಿದೀವಿ. ಇನ್ನು ಉಳಿದ ಭಾಗವನ್ನ ಮುಂದಿನ ಒಂದು ಅವಧಿ ಅಂದ್ರೆ 7.b ಅಲ್ಲಿ ನೋಡೋಣ.